ಕಳೆದ ಕೆಲ ವಾರಗಳಿಂದ ಮೈಕ್ರೋ ಫೈನಾನ್ಸ್ ಹಾವಳಿಯ ಬಗ್ಗೆ ಅನೇಕ ಪ್ರಕರಣಗಳು ವರದಿಯಾಗುತ್ತಿದ್ದು, ಈ ಕಿರುಕುಳಕ್ಕೆ ಅನೇಕ ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಒಂದೆರಡು ಕಡೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ಮಾಧ್ಯಮದ ಕ್ಯಾಮೆರಾದಲ್ಲಿಯೂ ಸೆರೆಯಾಗಿತ್ತು. ಇದೀಗ ಹಾಸನದ ಅರಕಲಗೂಡಿನಲ್ಲಿ ಕಿಲಾಡಿ ಸಿಬ್ಬಂದಿಗಳು ಹೆಲ್ಮೆಟ್ ಧರಿಸಿ ಸಾಲ ವಸೂಲಾತಿಗೆ ಬಂದಿರುವ ವಿಡಿಯೋ ಲಭ್ಯವಾಗಿದೆ.
ನಾವು ಕೂಗಾಡ್ತಿದೇವೆ.
ಅಲ್ಲ, ಹಂಗೆ ತಿಳ್ಕೊತಾರೆ ಜನ ಈಗ.
ಅಲ್ಲ, ನಾವು ಕೂಗಾಡ್ತಿದೇವೆ.
ಕೂಗಾಡೋದಕ್ಕೆ ಮತ್ತೆ ಅಲ್ಲಿಂದ ಬಂದಿದ್ದು ನಾನು.
ಇನ್ನೇನು?
ಕೂಗ ಆಗಿಡಿದ್ಕೆ
ಸುಮ್ನೆ ರಮ್ಮ, ನೀವು ನೀವು ಅಲ್ಲೇ ಇದ್ರಿ ತಾನೆ?
ಯಜಮಾನ್ರೆ, ಕಟ್ಟೋದು ಕೊಟ್ಬಿಡ್ರಿ.
ಅಲ್ಲ, ಕೂಗ ಆಡಿದ್ಕೆ ಮತ್ತೆ ಬಾಟ್ಲ ಕೂತ್ಕೊಂಡ ಯಾವ ನನ್ನ ಮಗನ
ಮನೆ.
ಮತ್ತೆ ಮತ್ತೆ ನೀವು ಗಾಡಿ ಅಂದ್ರೆ ಇನ್ನೇ ಮಾಡಕ್
ಚೀಟಿಯನ್ನು ಹೇಳಿಲ್ಲ. ಬಾಟ್ಲ ಕೂತ್ಕೊಂಡ ಯಾವನೂ ಹೇಳಿಲ್ಲ. ಬಾಟ್ಲ ಕೂತ್ಕೊಳಕ್ ಬಾಯ್ಗಡಿಕೆ
ಹೇಳಿ ಬರತ್ತಾ?
ಅವ್ರಿಗೆ ಮಾಡಿ ಕೆಲಸ ಪಾಠ ಕಲ್ಸಿರೋ ಸರ್ ಅದಕ್ಕಂತೆ ಏನ್ ಕಾನೂನು ಯಾವ್ದೂ ಇಲ್ಲ. ಇತ್ತು ಲಾಕ್ ಡೌನ್ ಮಿಂಚಾಗಿ ಅವ್ನ ಕಾನೂನು.
ಯಾರ್ದು?
ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಕಾಳೇನಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಗ್ರಾಮದ ರವಿ ಪ್ರಭಾ ದಂಪತಿಗಳು ಮೈಕ್ರೋ ಫೈನಾನ್ಸ್ನಿಂದ ಸುಮಾರು ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದಿದ್ರು. ಇಂದು ಬೆಳ್ಳಂಬೆಳಗ್ಗೆಯೇ ಮನೆಗೆ ಎಂಟ್ರಿ ಕೊಟ್ಟಿರುವ ಸಿಬ್ಬಂದಿ ಸಾಲ ಮರುಪಾವತಿಸುವಂತೆ ತಾಕೀತು ಮಾಡಿದ್ದಾರೆ. ಈ ವೇಳೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ತಮ್ಮ ಮುಖ ಕಾಣಿಸದಂತೆ ಹೆಲ್ಮೆಟ್ ಧರಿಸಿಕೊಂಡಿದ್ದಾರೆ. ಈ ವೇಳೆ ಸಂತ್ರಸ್ತ ರವಿ ಸಾಲ ತೀರಿಸಲು ತನ್ನ ಬಳಿ ಹಣ ಇಲ್ಲ ಎಂದು ಹೇಳಿದ್ದಾರೆ. ಆಗ ಸಿಬ್ಬಂದಿಗಳು ಹಣ ಕಟ್ಟೋವರೆಗೂ ಮನೆಯಲ್ಲಿಯೇ ಇರ್ತೇವೆ ಅಂತ ಹೇಳಿದ್ದಾರೆ. ಈ ವೇಳೆ ಸಂತ್ರಸ್ತ ಮತ್ತು ಸಿಬ್ಬಂದಿಯ ನಡುವೆ ವಾಗ್ವಾದ ಉಂಟಾಗಿದೆ.
ಯಾಕಂತೀರಮ್ಮ? ಎಷ್ಟ್ ಗಂಟೆ ತನಕ ಈಗ ಬಂದವ್ರಿಗೆ ಹೆಂಗಮ್ಮ ದುಡ್ಡು ಕೊಡಿ ಅಂತ ನೀನು? ನಾವ್ ಎಷ್ಟ್ ಗಂಟೆ ತನಕ ಇದ್ದಾವು?
ಕೊಟ್ಟುವಾ ಈಗ ಕೊಟ್ಟುವಾ ಕೊಟ್ಟುವಾ ಈಗ ಕೊಟ್ಟುವಾ ನೋಡ್ರ ನೋಡ್ರ ಈಗ ಐನೂರು ರೂಪಾಯಿ ಕಟ್ಸ್ಕೊತೀರಿ ನೀವು?
ಮತ್ತೆ ಕೊಟ್ಟಿಲ್ವಾ ನೀವು? ಫೋನ್ ಪೇ ಮಾಡಿಲ್ವಾ? ಫೋನ್ ಪೇ ಮಾಡಿಲ್ವಾ? ನೋಡ್ದೆ ನಾನು. ಫೋನ್ ಪೇ ತಗೊಬನ್ನಿ. ಹಾ, ಐನೂರು ಕಳ್ಸಿದ್ರೆ ಫೋನ್ ಪೇ ತಗೊಬನ್ನಿ.
ಐನೂರು ಕಟ್ಸ್ಕೊತೀರಾ? ಹಾ, ಅಲ್ಲ, ಐನೂರು ಕಟ್ಸ್ತೀರಾ ಅಂತ.
ಫೋನ್ ಪೇ ತಗೊಬಮ್ಮ, ಫೋನ್ ಪೇ ತಗೊಬಮ್ಮ. ಐನೂರು ಪೇ ಮಾಡಿದಿರ ನೋಡವ. ನನ್ಗೆ ತಲೆ ಇಲ್ದಾನೆ ಮ್ಯಾನೇಜರ್ ಮಾಡಿಲ್ಲ ಅವ್ರಿಗೆ ಮಾತಾಡಕ್ ಬರ್ದಾನೆ.
ಹಾ, ತಲೆಲಿಲ್ಲ, ಎಲ್ಲರಿಗೂ ತಲೆ ಐತೆ, ನಿಮ್ಮ ಒಬ್ರಿಗೆ ಅಲ್ಲ.
ಎರಡೆರಡು ಸಾವಿರ ಕಟ್ ಕಳ್ಸ್ಬಿಡಿ ಇಲ್ಲಿ. ಒಂಬತ್ತು ಗಂಟೆಯಿಂದ ಹೇಳ್ ಕಳ್ಸಿದ್ರೆ ಇಲ್ಲೇ ಕುಂತೀವಿ ಇಲ್ಲಿ.
ಒಂದ್ ಕೊಳಕ್ ಬಂದಿದ್ರಲ್ಲ ಕೊಡ ಒಳಗೆ. ಅಲ್ಲ, ಕೊಡ ಒಳಗೆ ಒಂದ್ ಕೊಳಕ್ ಬಂದಿದ್ದೀರಿ. ಏನ್ ಹೊಡಿಯರಂಗ್ ಬರ್ತೀರಲ್ಲ ರೀ?
ಓ, ನಾನೇ ಕೊಡೇನೆ, ನಾನೇ ಕಮ್ಮ ಹೊಡೇನೆ.
ಹೊಡಿಯರಂಗ ಬಂದಿದ್ರಲ್ಲ ಬಾಗ್ಲ ಕೂತ್ಕೊಂಡಿಕ್ಕೆ.
ಯಾರು ನಾನೇ ಕೊಡೇನು? ಹೋಗ್ ಕುತ್ಕೊತೀನಿ ಅಂತ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಸರ್.
ಮತ್ತೆ ಯಾಕೆ ಕುತ್ಕೊಳ? ನಿಮ್ಮ ಆಳ್ಗಳ ಕುತ್ಕೊಳಕ್ಕೆ.
ಮತ್ತೆ ನೀನ್ ಯಾಕೆ ಕೂತ್ಕೊಂಡಿದ್ದೀರಿ ಅಂತ ಕಟ್ಟಕಲ್ಲ, ಕೂತ್ಕೊಳ್ಳಿ.
ಮತ್ತೆ ನಾಚಿಲ್ದೇನೆ ಮಾತಾಡ್ತೀಯಮ್ಮ. ಯಾಕಮ್ಮ ಕುತ್ಕೊತಾರೆ? ಯಾಕೆ ಕುತ್ಕೊತಾರೆ? ಅಲ್ಲ ಕಣಮ್ಮ, ಬೆಳಿಗ್ಗೆಯಿಂದ ಕಾದ್ ಕುಂತಿದ್ದವ್ರಿಗೆ ದುಡ್ಡು ಕೊಡ್ದೇನೆ ಈಗ ಕುಸುನ್ ಕೊಡಿ ಅಂತೀಯಲ್ಲಮ್ಮ ನೀನು.
ಯಾರು ಕೊಟ್ಟ ಸರ್?
ಮತ್ತೆ ಎರಡ್ ಸಾವಿರ ರೂಪಾಯಿ ಕಟ್ ಕಳ್ಸಿಲ್ವಾ ಅವ್ರಿಗೆ? ಕರೀಲ ಕರೀನವ್ರಿಗೆ ನಾನು.
ಕಟ್ಟದೆ ನಾನು. ಕಟ್ಟಿ ಕರೀರಿ.
ಮತ್ತೆ ಎರಡ್ ಸಾವಿರ ಕಟ್ಟಿಲ್ವಾ ನೀವು ಅವ್ರಿಗೆ?
ಕಟ್ಟದೆ.
ಮತ್ತೆ ನಮ್ಗ್ ಕಟ್ತೀನಿ, ಯಾಕೆ ಕಟ್ಟಿದ್ರಿ ಅವ್ರಿಗೆ? ಎಷ್ಟ್ ಗಂಟೆಯಿಂದ ಕುಂತಿದ್ದ ನಾವಿಲ್ಲಿ?
ನಿಂತಿವೆ. ಎಲ್ಲಿ ಅವ್ರ ತನಕ ಬರ್ತೀನಿ, ನೀವು ಲೋಪ ಹಾಕಿರಿ. ಅದೇನಾರ ಮಾಡ್ತೀರಿ ಮಾಡಿರಿ, ಹೊಡಿಯರಂಗ್.
Voice of Kannadiga news, Hassan ಜಿಲ್ಲೆ ಅರಕಲಗೂಡು.